Kaatera cinema 2 ವಾರದಲ್ಲಿ ಎಷ್ಟು ಕೋಟಿ ಕಲೆಕ್ಷನ್ ಮಾಡಿದೆ ಗೊತ್ತಾ? ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾಟೇರ ಸಿನಿಮಾ ಹೊಸ ದಾಖಲೆ ಬರೆದಿದೆ. ಕನ್ನಡ ಚಿತ್ರರಂಗದಲ್ಲಿ ಯಾವ ಸಿನಿಮಾವೂ ಕೂಡ ಇಷ್ಟೊಂದು ಕಲೆಕ್ಷನ್ ಮಾಡಲು ಸಾಧ್ಯವಿಲ್ಲ. ಅಷ್ಟೊಂದು ಕಲೆಕ್ಷನನ್ನು ಈ ಕಾಟೇರ ಸಿನಿಮಾ ಅನ್ನುವಂಥದ್ದು ಮಾಡ್ತಾ ಮುನ್ನುಗ್ತಾ ಇದೆ. ಹಾಗಾದರೆ ರಿಲೀಸ್ ಆದ ಮೊದಲನೇ ವಾರ ಎಷ್ಟು ಕಲೆಕ್ಷನ್ ಮಾಡಿತ್ತು, ಹಾಗೆ ಎರಡನೇ ವಾರ ಎಷ್ಟು ಕಲೆಕ್ಷನ್ ಮಾಡಿದೆ, ಟೋಟಲ್ ಇಲ್ಲಿವರೆಗೆ ಕಾಟೇರ ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ನೋಡೋದಾದರೆ, ಡಿಸೆಂಬರ್ 29ರಂದು ಕಾಟೇರ ಸಿನಿಮಾವು ರಿಲೀಸ್ ಆಯಿತು. ರಿಲೀಸ್ ಆದ ಮೊದಲನೇ ದಿವಸವೇ ಕಾಟೇರ ಸಿನಿಮಾವು ಕೋಟಿ ಕೋಟಿಯನ್ನು ಬಾಚಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. 17 ಕೋಟಿ, 18 ಕೋಟಿ, 19 ಕೋಟಿ, 20 ಕೋಟಿ, ಹೀಗೆ ಕೋಟಿ ಕೋಟಿ ಗಂಟಲೆ ಮೊದಲನೇ ವಾರವೇ ಕಾಟೇರ ಸಿನಿಮಾ ಅನ್ನುವಂಥದ್ದು ಗಳಿಕೆಯನ್ನು ಕಂಡಿತ್ತು. ಹೀಗಾಗಿ ಮೊದಲನೇ ವಾರದಲ್ಲಿಯೇ ಕೇವಲ 7 ದಿನದಲ್ಲಿ 104 ಕೋಟಿ ಕ್ಲಬ್ಬನ್ನು ಸೇರಿತ್ತು ಕಾಟೇರ ಸಿನಿಮಾ. ಕೇವಲ ಕರ್ನಾಟಕದಲ್ಲಿ ರಿಲೀಸ್ ಆಗಿರುವಂತಹ ಕಾಟೇರ ಸಿನಿಮಾ ಮೊದಲನೇ ವಾರವೇ 104 ಕೋಟಿಯನ್ನು ಗಳಿಕೆಯನ್ನು ಕಂಡು ಇಡೀ ಕನ್ನಡ ಚಿತ್ರರಂಗದಲ್ಲಿಯೇ ಇನ್ನೂ ಯಾವುದೇ ಒಂದು ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಇಷ್ಟೊಂದು ಗಳಿಕೆಯನ್ನು ಕಂಡಿರಲಿಲ್ಲ. ಆ ಒಂದು ದಾಖಲೆಯನ್ನು ಕಾಟೇರ ಸಿನಿಮಾ ಅನ್ನುವಂಥದ್ದು ಮಾಡಿದೆ ಅಂತ ಹೇಳ್ಬೋದು. ಅದೇ ರೀತಿ ಎರಡನೇ ವಾರವೂ ಕೂಡ ಆರ್ಭಟವನ್ನು ಶುರು ಮಾಡಿತ್ತು ಕಾಟೇರ ಸಿನಿಮಾ. ಎರಡನೇ ವಾರದಲ್ಲಿ ಬರೋಬ್ಬರಿ ಸುಮಾರು 54 ಕೋಟಿಗೂ ಹೆಚ್ಚಿನ ಒಂದು ಕಲೆಕ್ಷನ್ ಆಗಿದೆ ಅಂತ ಸ್ವತಃ ಚಿತ್ರತಂಡವೇ ಒಂದು ಮಾಹಿತಿಯನ್ನು ಕೊಟ್ಟಿದೆ. ಆ ಒಂದು ಮಾಹಿತಿ ಪ್ರಕಾರ ಮೊದಲನೇ ವಾರ ಮತ್ತು ಎರಡನೇ ವಾರದ ಕಲೆಕ್ಷನ್ ಬಂದುಬಿಟ್ಟು ಮೊದಲನೇ ವಾರ 104 ಕೋಟಿಯನ್ನು ಗಳಿಕೆ ಮಾಡಿತ್ತು. ಅದೇ ರೀತಿ ಎರಡನೇ ವಾರ 54 ಕೋಟಿಗೂ ಹೆಚ್ಚಿನ ಕಲೆಕ್ಷನ್ ಮಾಡಿತ್ತು. ಹಾಗಾಗಿ 2 ವಾರದ ಕಲೆಕ್ಷನ್ ಬಂದುಬಿಟ್ಟು ಸುಮಾರು 157 ಕೋಟಿಗೂ ಹೆಚ್ಚಿನ ಕಲೆಕ್ಷನ್ ಆಗಿದೆ ಅಂತ ಸ್ವತಃ ಚಿತ್ರತಂಡವೇ ಒಂದು ಮಾಹಿತಿಯನ್ನು ಕೊಟ್ಟಿದೆ. ಕೇವಲ ಎರಡೇ ವಾರಕ್ಕೆ ಕಾಟೇರ ಸಿನಿಮಾದ ಆರ್ಭಟ ಅನ್ನುವಂಥದ್ದು ನಿಂತಿಲ್ಲ, ಕೂಡ ಸಾಕಷ್ಟು ಚಿತ್ರಮಂದಿರಗಳಲ್ಲಿ ಯಶಸ್ವಿಯಾಗಿ ಕಾಟೇರ ಸಿನಿಮಾ ಅನ್ನುವಂಥದ್ದು ಪ್ರದರ್ಶನ ಕಾಣ್ತಾ ಇದೆ. ಹಾಗಾಗಿ ಕಾಟೇರ ಸಿನಿಮಾದ ಟೋಟಲ್ ಕಲೆಕ್ಷನ್ ಅನ್ನುವಂಥದ್ದು 200 ಕೋಟಿ ಕ್ಲಬ್ಬನ್ನು ಸೇರುವಂತಹ ಸಾಧ್ಯತೆ ಇದೆ. ಇಷ್ಟೇ ಅಲ್ಲದೆ ಮತ್ತೆ ಬೇರೆ ಭಾಷೆಗಳಲ್ಲೂ ಕೂಡ ಡಬ್ ಆಗುವಂತಹ ಸಾಧ್ಯತೆಯು ಕೂಡ ಹೆಚ್ಚಾಗಿದೆ. ಏಕೆಂತಂದರೆ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾವಾಗಿರೋದ್ರಿಂದ ಈ ಒಂದು ಸಿನಿಮಾವನ್ನು ನಮ್ಮ ಭಾಷೆಯಲ್ಲೂ ಕೂಡ ಡಬ್ ಮಾಡಿ ಅಂತ ಜನರು ಕೇಳ್ತಾ ಇದ್ದಾರೆ. ಹಾಗಾಗಿ ಆದಷ್ಟು ಬೇಗ ಅಲ್ಲಿಯೂ ಕೂಡ ರಿಲೀಸ್ ಆಗುವಂಥ ಸಾಧ್ಯತೆ ಇದೆ. ಇವಾಗಲೇ ದುಬೈ ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು, ಹೀಗೆ ವಿವಿಧ ದೇಶಗಳಲ್ಲಿ ಈ ಒಂದು ಕಾಟೇರ ಸಿನಿಮಾ ಅನ್ನುವಂಥದ್ದು ರಿಲೀಸ್ ಆಗಿದೆ. ಇವಾಗಲೇ ದುಬೈಲಿ ರಿಲೀಸ್ ಆದಂತಹ ಸಂದರ್ಭದಲ್ಲಿ ದರ್ಶನ್ ಅವರಿಗೆ ಒಂದು ಬಿರುದನ್ನು ಕೂಡ ನೀಡಲಾಗಿದೆ. ಅದೇನೆಂದರೆ ಕರುನಾಡ ಅಧಿಪತಿ ಎಂಬ ಒಂದು ಬಿರುದನ್ನು ನೀಡುವ ಮುಖಾಂತರ ದುಬೈಯಲ್ಲಿ ದರ್ಶನ್ ಅವರಿಗೆ ಗೌರವಿಸಲಾಯಿತು. ಅದೇ ರೀತಿ ತರುಣ್ ಸುಧೀರ್ ಅವ್ರಿಗೂ ಕೂಡ ಒಂದು ಬಿರುದನ್ನು ನೀಡಲಾಗಿದೆ. ಹ್ಯಾಟ್ರಿಕ್ ಹೀರೋ ಎಂಬ ಒಂದು ಬಿರುದನ್ನು ನೀಡುವ ಮುಖಾಂತರ ಅಲ್ಲಿ ಗೌರವಿಸಲಾಯಿತು. ಹೀಗೆ ಕಾಟೇರ ಸಿನಿಮಾ ಅನ್ನುವಂಥದ್ದು ರಿಲೀಸ್ ಆಗಿ ಕರುನಾಡ ಜನತೆಯ ಮನಸ್ಸನ್ನು ಗೆಲ್ಲುವ ಮುಖಾಂತರ ಹಾಗೆ ಬೇರೆ ದೇಶಗಳಲ್ಲೂ ಉತ್ತಮವಾದ ಒಂದು ಪ್ರದರ್ಶನನ ಕಾಣ್ತಾ ಇದೆ. ಹೀಗೆ ಎಲ್ಲ ಕಡೆ ಉತ್ತಮವಾದ ಒಂದು ಚಿತ್ರದ ಬಗ್ಗೆ ಹೊಗಳಿಕೆ ಮಾತ್ರ ಬರ್ತಾ ಇದ್ದಾವೆ ಹೊರತು ಇದರ ಬಗ್ಗೆ ನೆಗೆಟಿವ್ ಆಗಿ ಯಾರು ಕೂಡ ಮಾತಾಡ್ತಾ ಇಲ್ಲ. ಯಾಕೆಂತಂದರೆ ಸಿನಿಮಾ ಅನ್ನುವಂಥದ್ದು ಅಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ಇದೇ ರೀತಿ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ದರ್ಶನ್ ಸರ್ ಅವರಿಗೆ ಕೇಳ್ತಾ, ಎಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಜೈ ಡಿ ಬಾಸ್, ಜೈ ಕಾಟೇರ ಅಂತ ಒಂದು ಕಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಪೇಜ್ಗೆ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ಕಲ್ಲಿ ನೋಡ್ತಾರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.